ಓಂ ಶಾಂತಿ. ದಿನಾಂಕ 15/1/24, ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ಮಧುರ ಮಕ್ಕಳೇ, ಪಾವನರಾಗಲು ನೆನಪಿನ ಯಾತ್ರೆ ಬಹಳ ಅವಶ್ಯಕ. ಇದೇ ಮುಖ್ಯ ಸಬ್ಜೆಕ್ಟ್ ಆಗಿದೆ. ಈ ಯೋಗ ಬಲದಿಂದ ನೀವು ಸರ್ವಿಸೇಬಲ್ ಗುಣವಂತರಾಗಲು ಸಾಧ್ಯ. ಪಾವನರಾಗಲು ನೆನಪಿನ ಯಾತ್ರೆ ಬಹಳ ಅವಶ್ಯಕ. ಇದೇ ಮುಖ್ಯ ಸಬ್ಜೆಕ್ಟ್ ಆಗಿದೆ. ಈ ಯೋಗ ಬಲದಿಂದ ನೀವು ಸರ್ವಿಸೇಬಲ್ ಗುಣವಂತರಾಗಲು ಸಾಧ್ಯ. ಪ್ರಶ್ನೆ: ನೀವು ಮಕ್ಕಳು ಯಾವ ಯೋಗವನ್ನು ಕಲಿಯುತ್ತೀರೋ ಇದೇ ಎಲ್ಲದಕ್ಕಿಂತ ವಿಭಿನ್ನ ಯೋಗವಾಗಿದೆ. ಹೇಗೆ? ನೀವು ಮಕ್ಕಳು ಯಾವ ಯೋಗವನ್ನು ಕಲಿಯುತ್ತೀರೋ ಇದೇ ಎಲ್ಲದಕ್ಕಿಂತ ವಿಭಿನ್ನ ಯೋಗವಾಗಿದೆ. ಹೇಗೆ? ಉತ್ತರ: ಇದುವರೆಗೂ ಯಾವ ಯೋಗವನ್ನು ಕಲಿಯುತ್ತ ಅಥವಾ ಕಲಿಸುತ್ತಾ ಬಂದಿದ್ದೀರಾ ಅದು ಮನುಷ್ಯರು ಮನುಷ್ಯರ ಜೊತೆಗಿನ ಯೋಗ ಜೋಡಿಸುವುದಾಗಿದೆ. ಆದರೆ ಈಗ ನಾವು ನಿರಾಕಾರನ ಜೊತೆಯಲ್ಲಿ ಯೋಗ ಬೆಳೆಸುತ್ತೇವೆ. ನಿರಾಕಾರ ಆತ್ಮ ನಿರಾಕಾರ ತಂದೆಯನ್ನು ನೆನಪು ಮಾಡಬೇಕು. ಇದು ಎಲ್ಲದಕ್ಕಿಂತ ವಿಭಿನ್ನ ವಿಚಾರವಾಗಿದೆ. ಜಗತ್ತಿನಲ್ಲಿ ಯಾರೂ ಭಗವಂತನನ್ನು ನೆನಪು ಮಾಡಿದರೂ ಸಹ ಪರಿಚಯವಿಲ್ಲದೆ ಮಾಡುತ್ತಾರೆ. ಕರ್ತವ್ಯದ ಹೊರತಾಗಿ ಯಾರನ್ನಾದರೂ ನೆನಪು ಮಾಡುವುದು ಭಕ್ತಿಯಾಗಿದೆ. ಜ್ಞಾನವಂತ ಮಕ್ಕಳು ಪರಿಚಯ ಸಹಿತವಾಗಿ ನೆನಪು ಮಾಡುತ್ತಾರೆ. ಓಂ ಶಾಂತಿ. ಆತ್ಮೀಯ ತಂದೆ ಮಕ್ಕಳಿಗೆ ತಿಳಿಸುತ್ತಾರೆ. ಮಕ್ಕಳಿಗೆ ಮೊಟ್ಟ ಮೊದಲಂತೂ ತಂದೆಯ ಪರಿಚಯ ಸಿಕ್ಕಿದೆ. ಚಿಕ್ಕ ಮಗುವಿನ ಜನ್ಮವಾದಾಗ ಅದಕ್ಕೆ ಮೊಟ್ಟ ಮೊದಲು ಮಾತಾಪಿತರ ಪರಿಚಯ ಸಿಗುತ್ತದೆ. ರಚಯಿತ ತಂದೆಯ ಪರಿಚಯ ಸಿಕ್ಕಿರುವವರು ನಿಮ್ಮಲ್ಲಿಯೂ ಕ್ರಮಾನುಬದ್ಧ ಪುರುಷಾರ್ಥಕ್ಕನುಸಾರವಾಗಿದ್ದಾರೆ. ಶ್ರೇಷ್ಠಾತಿ ಶ್ರೇಷ್ಠ ತಂದೆಯೇ ಆಗಿದ್ದಾರೆ ಎಂಬುದು ಸಹ ಮಕ್ಕಳಿಗೆ ತಿಳಿದಿದೆ. ಅವರದ್ದೇ ಮಹಿಮೆಯನ್ನು ತಿಳಿಸಬೇಕು. ಶಿವಾಯ ನಮಃ ಎಂದೇ ಮಹಿಮೆಯನ್ನು ಹಾಡುತ್ತಾರೆ. ಬ್ರಹ್ಮ ನಮಃ ವಿಷ್ಣು ನಮಃ ಎನ್ನುವುದು ಶೋಭಿಸುವುದಿಲ್ಲ. ಶಿವಾಯ ನಮಃ ಎಂಬುದು ಶೋಭಿಸುತ್ತದೆ. ಬ್ರಹ್ಮ ದೇವತಾಯ ನಮಃ, ವಿಷ್ಣು ದೇವತಾಯ ನಮಃ ಎಂಬ ಶಬ್ದ ಶೋಭಿಸುತ್ತದೆ. ಅವರುಗಳಿಗೆ ದೇವತೆ ಎನ್ನಬೇಕಾಗುತ್ತದೆ. ಭಗವಂತ ಶ್ರೇಷ್ಠಾತಿ ಶ್ರೇಷ್ಠನಾಗಿದ್ದಾರೆ. ಯಾರಾದರೂ ಬಂದಾಗ ಮೊಟ್ಟ ಮೊದಲು ತಂದೆಯ ಮಹಿಮೆಯನ್ನು ಖಂಡಿತ ತಿಳಿಸಬೇಕು. ಅವರು ಸುಪ್ರೀಂ ತಂದೆಯಾಗಿದ್ದಾರೆ. ತಂದೆಯ ಮಹಿಮೆಯನ್ನು ಹೇಗೆ ತಿಳಿಸಬೇಕು ಎಂಬುದನ್ನು ಮಕ್ಕಳು ಮರೆತು ಹೋಗುತ್ತಾರೆ. ಅವರು ಸುಪ್ರೀಂ ತಂದೆಯಾಗಿದ್ದಾರೆ, ಶಿಕ್ಷಕನೂ ಆಗಿದ್ದಾರೆ, ಸದ್ಗುರುವೂ ಆಗಿದ್ದಾರೆ ಎಂಬುದನ್ನಂತೂ ಮೊದಲು ತಿಳಿಸಬೇಕು. ಹಾಗಂತೂ ಶಿವಬಾಬಾ ಅವರನ್ನೇ ಮೂರು ರೂಪದಲ್ಲಿ ನೆನಪು ಮಾಡಬೇಕು.
ಇದನ್ನಂತೂ ಪರಿಪಕ್ವ ಮಾಡಿಕೊಳ್ಳಬೇಕು. ನೀವು ತಂದೆಯ ಮಹಿಮೆಯನ್ನು ತಿಳಿದಿದ್ದೀರ, ಆದ್ದರಿಂದ ಮಹಿಮೆ ಮಾಡುತ್ತೀರ. ಅವರುಗಳಂತೂ ಶ್ರೇಷ್ಠಾತಿ ಶ್ರೇಷ್ಠ ತಂದೆಯನ್ನು ಕಲ್ಲು ಮಣ್ಣಿನಲ್ಲಿ ಎಂದು ಬಿಟ್ಟಿದ್ದಾರೆ. ಮನುಷ್ಯರಲ್ಲಿಯೂ ಹೇಳಿಬಿಡುತ್ತಾರೆ. ಆದರೆ ಮನುಷ್ಯ ತನುವಿನಲ್ಲಿಯೂ ಸದಾ ಇರುವುದಕ್ಕಂತೂ ಸಾಧ್ಯವಿಲ್ಲ. ಅವರಂತೂ ಕೇವಲ ಸಾಲ ತೆಗೆದುಕೊಳ್ಳುತ್ತಾರೆ. ನಾನು ಇವರ ತನುವಿನ ಆಧಾರ ತೆಗೆದುಕೊಳ್ಳುತ್ತೇನೆ ಎಂದು ಸ್ವತಃ ಅವರು ಹೇಳುತ್ತಾರೆ. ಅಂದ ಮೇಲೆ ಮೊದಲ ವಿಚಾರ ತಂದೆ ಸತ್ಯವಾಗಿದ್ದಾರೆ ಎಂಬುದನ್ನು ಪರಿಪಕ್ವ ಮಾಡಿಕೊಳ್ಳಬೇಕು. ಅವರೇ ಸತ್ಯನಾರಾಯಣನ ಕಥೆಯನ್ನು ತಿಳಿಸುತ್ತಾರೆ. ನರನಿಂದ ನಾರಾಯಣನನ್ನಾಗಿ ಸತ್ಯ ತಂದೆ ಮಾಡಿದ್ದಾರೆ. ಸತ್ಯುಗದಲ್ಲಿ ಈ ಲಕ್ಷ್ಮೀ ನಾರಾಯಣರದ್ದೇ ರಾಜ್ಯವಿತ್ತು. ಅದು ಹೇಗೆ ಆಯಿತು? ಯಾರು ಮಾಡಿದರು? ಯಾವಾಗಲಾದರೂ ಕಥೆ ತಿಳಿಸಿದ್ದಾರ? ಯಾವಾಗ ರಾಜಯೋಗವನ್ನು ಕಲಿಸಿದರು? ಇದೆಲ್ಲವನ್ನು ನೀವು ಈಗ ತಿಳಿದುಕೊಂಡಿದ್ದೀರ. ಬೇರೆ ಎಲ್ಲ ಯೋಗ ಮನುಷ್ಯರ ಜೊತೆಯಲ್ಲಿ ಮನುಷ್ಯರದ್ದಾಗಿರುತ್ತದೆ. ಮನುಷ್ಯನ ಯೋಗ ನಿರಾಕಾರನ ಜೊತೆಯಲ್ಲಿರುವುದು ಅದು ಸಹ ಪರಿಚಯದೊಂದಿಗೆ ಆ ರೀತಿ ಆಗುವುದಿಲ್ಲ. ಇತ್ತೀಚೆಗೆ ಭಲೆ ಶಿವನೊಡನೆ ಯೋಗ ಬೆಳೆಸುತ್ತಾರೆ, ಪೂಜೆ ಮಾಡುತ್ತಾರೆ, ಆದರೆ ಅವರನ್ನು ಯಾರೂ ತಿಳಿದುಕೊಂಡಿಲ್ಲ. ಪ್ರಜಾಪಿತ ಬ್ರಹ್ಮ ಖಂಡಿತ ಸಾಕಾರ ಜಗತ್ತಿನಲ್ಲಿರುತ್ತಾರೆ ಎಂಬುದನ್ನು ತಿಳಿದಿಲ್ಲ. ತಬ್ಬೆಬ್ಬಾಗಿದ್ದಾರೆ. ಪ್ರಜಾಪಿತ ಬ್ರಹ್ಮ ಅಂತೂ ಮೊಟ್ಟ ಮೊದಲು ಸತ್ಯುಗದಲ್ಲಿರಬೇಕೆಂದು ತಿಳಿಯುತ್ತಾರೆ. ಒಂದು ವೇಳೆ ಸತ್ಯುಗದಲ್ಲಿ ಪ್ರಜಾಪಿತ ಬ್ರಹ್ಮ ಇದ್ದರೆ ನಂತರ ಸೂಕ್ಷ್ಮವತನದಲ್ಲಿ ಏಕೆ ತೋರಿಸಿದ್ದಾರೆ? ಅರ್ಥವನ್ನು ತಿಳಿದುಕೊಂಡಿಲ್ಲ. ಈ ಸಾಕಾರ ಕರ್ಮಬಂಧನದಲ್ಲಿದ್ದಾರೆ. ಅವರು ಸೂಕ್ಷ್ಮ ಕರ್ಮಾತೀತನಾಗಿದ್ದಾರೆ. ಈ ಜ್ಞಾನ ಯಾರಲ್ಲಿಯೂ ಇಲ್ಲ. ಜ್ಞಾನ ಕೊಡುವವರು ಒಬ್ಬ ತಂದೆಯೇ ಆಗಿದ್ದಾರೆ. ಅವರು ಯಾವಾಗ ಬಂದು ಜ್ಞಾನ ಕೊಡುತ್ತಾರೆಯೋ ಆಗ ನೀವು ಅನ್ಯರಿಗೆ ತಿಳಿಸಿ. ಯಾರಿಗಾದರೂ ತಂದೆಯ ಪರಿಚಯ ಕೊಡುವುದು ಬಹಳ ಸಹಜವಾಗಿದೆ. ಆಲಿಫ್ ಬಗ್ಗೆಯೇ ತಿಳಿಸಬೇಕು. ಇವರು ಎಲ್ಲ ಆತ್ಮಗಳ ಪಾರಲೌಕಿಕ ತಂದೆಯಾಗಿದ್ದಾರೆ. ಯಾರಿಗಾದರೂ ಪರಿಚಯ ಕೊಡುವುದರಲ್ಲಿ ಯಾವುದೇ ತೊಂದರೆ ಇಲ್ಲ, ಬಹಳ ಸಹಜವಾಗಿದೆ. ಆದರೆ ನಿಶ್ಚಯವಿಲ್ಲ, ಅಭ್ಯಾಸವಿಲ್ಲವೆಂದರೆ ಯಾರಿಗೂ ತಿಳಿಸಲು ಸಾಧ್ಯವಿಲ್ಲ. ಯಾರಿಗಾದರೂ ಜ್ಞಾನ ಕೊಡುವುದಿಲ್ಲ ಎಂದರೆ ಅಜ್ಞಾನಿಯಾದರು. ಜ್ಞಾನವಿಲ್ಲ ಎಂದರೆ ಭಕ್ತಿ ಇದೆಯಲ್ಲವೇ, ದೇಹಾಭಿಮಾನವಿದೆ. ಜ್ಞಾನ ಇರುವುದೇ ದೇಹಿ ಅಭಿಮಾನಿಯಲ್ಲಿ. ನಾವು ಆತ್ಮನಾಗಿದ್ದೇವೆ.
ನಮ್ಮ ತಂದೆ ಪರಮಪಿತ ಪರಮಾತ್ಮನೇ ತಂದೆ ಶಿಕ್ಷಕ ಸದ್ಗುರುವೂ ಆಗಿದ್ದಾರೆ. ಪ್ರಜಾಪಿತ ಬ್ರಹ್ಮನೂ ಇದ್ದಾರೆಯಲ್ಲವೇ? ತಂದೆಯೇ ಪ್ರಜಾಪಿತ ಬ್ರಹ್ಮನ ಕರ್ತವ್ಯವನ್ನು ತಿಳಿಸಿದ್ದಾರೆ. ಹಾಗೆಯೇ ತನ್ನ ಕರ್ತವ್ಯವನ್ನೂ ತಿಳಿಸಿದ್ದಾರೆ. ಮನುಷ್ಯರಂತೂ ಶಿವ ಮತ್ತು ಶಂಕರನನ್ನು ಸೇರಿಸಿ ಒಂದು ಮಾಡಿಬಿಟ್ಟಿದ್ದಾರೆ. ಶಂಕರ ಕಣ್ಣು ತೆರೆದಾಗ ವಿನಾಶವಾಯಿತು ಎನ್ನುತ್ತಾರೆ. ಈಗ ವಿನಾಶವಂತೂ ಅಣ್ವಸ್ತ್ರಗಳಿಂದ, ಪ್ರಕೃತಿ ವಿಕೋಪಗಳಿಂದ ಆಗತ್ತದೆ. ಶಿವಶಂಕರ ಮಹಾದೇವ್ ಎನ್ನುತ್ತಾರೆ. ಈ ಚಿತ್ರವೇನೂ ಯಥಾರ್ಥವಾಗಿಲ್ಲ. ಇವೆಲ್ಲ ಭಕ್ತಿ ಮಾರ್ಗದ ಚಿತ್ರವಾಗಿವೆ. ಅಲ್ಲಿ ಇಂತಹ ಯಾವ ವಿಚಾರವೂ ಇರುವುದಿಲ್ಲ. ಪ್ರಜಾಪಿತ ಬ್ರಹ್ಮನೂ ದೇಹಧಾರಿಯಾಗಿದ್ದಾರೆ. ಎಷ್ಟು ಮಂದಿ ಮಕ್ಕಳಿದ್ದಾರೆ ಅಂದ ಮೇಲೆ ಈ ಎಲ್ಲ ಚಿತ್ರ ಪೂಜೆಗಾಗಿಯೇ ಇದೆ. ಇವರು ವ್ಯಕ್ತ, ಅವರು ಅವ್ಯಕ್ತ ಎಂದು ತಂದೆ ತಿಳಿಸಿದ್ದಾರೆ. ಅವ್ಯಕ್ತ ಆದಾಗ ಫರಿಷ್ಠೆಯಾಗುತ್ತಾರೆ. ಮೂಲವತನ, ಸೂಕ್ಷ್ಮವತನ ಎರಡೂ ಅವಶ್ಯಕವಾಗಿರಬೇಕು. ಸೂಕ್ಷ್ಮವತನಕ್ಕೂ ಹೋಗುತ್ತಾರೆ. ಪ್ರಜಾಪಿತ ಬ್ರಹ್ಮ ಯಾರು ಮನುಷ್ಯನಾಗಿದ್ದಾರೋ ಅವರೇ ಫರಿಷ್ಠೆ ಆಗುತ್ತಾರೆ ಎಂಬುದನ್ನು ತಂದೆ ತಿಳಿಸಿದ್ದಾರೆ. ನಂತರ ರಾಜ್ಯವನ್ನು ಅದರಲ್ಲಿ ತೋರಿಸಿದೆ. ನಂತರ ಇವರು ರಾಜ್ಯವಾಳುತ್ತಾರೆ. ಸೂಕ್ಷ್ಮವತನದ ಚಿತ್ರವಿಲ್ಲವೆಂದರೆ ತಿಳಿಸುವುದರಲ್ಲಿ ಕಷ್ಟವಾಗುತ್ತದೆ. ವಾಸ್ತವದಲ್ಲಿ ವಿಷ್ಣುವಿನ ಚತುರ್ಭುಜ ರೂಪವೂ ಇಲ್ಲ. ಇದು ಭಕ್ತಿ ಮಾರ್ಗದ ಚಿತ್ರವಾಗಿದೆ. ಆತ್ಮನೇ ಪತಿತದಿಂದ ಪಾವನ ಆಗಬೇಕೆಂದು ತಂದೆ ತಿಳಿಸುತ್ತಾರೆ. ಪವಿತ್ರರಾಗಿ ತನ್ನ ಧಾಮಕ್ಕೆ ಹೊರಟು ಹೋಗುತ್ತದೆ. ಆತ್ಮಗಳು ನಿರಾಕಾರಿ ಜಗತ್ತಿನಲ್ಲಿರುತ್ತಾರೆ, ಸಾಕಾರಿ ಇಲ್ಲಿದ್ದಾರೆ. ಉಳಿದಂತೆ ಸೂಕ್ಷ್ಮವತನದ ಯಾವುದೇ ಮುಖ್ಯ ಕಥೆ ಇರುವುದಿಲ್ಲ. ಸೂಕ್ಷ್ಮವತನದ ರಹಸ್ಯವನ್ನು ತಂದೆ ಈಗ ತಿಳಿಸುತ್ತಾರೆ. ಅಂದ ಮೇಲೆ ಮೂಲವತನ, ಸೂಕ್ಷ್ಮವತನ, ನಂತರ ಸ್ಥೂಲವತನವಿದೆ. ಅಂದ ಮೇಲೆ ಮೊದಲು ಎಲ್ಲರಿಗೂ ತಂದೆಯ ಪರಿಚಯ ಕೊಡಬೇಕು. ಭಕ್ತಿ ಮಾರ್ಗದಲ್ಲಿಯೂ ಬಾಬಾ ಅವರನ್ನು ಹೇ ಭಗವಂತ, ಹೇ ಪ್ರಭು ಎನ್ನುತ್ತಾರೆ. ಕೇವಲ ತಿಳಿದುಕೊಂಡಿಲ್ಲ. ಶಿವ ಪರಮಾತ್ಮಾಯ ನಮಃ ಎಂದು ಯಾವಾಗಲೂ ಹೇಳುತ್ತಾರೆ. ಶಿವ ದೇವತ ಎಂಬುದಾಗಿ ಎಂದಿಗೂ ಹೇಳುವುದಿಲ್ಲ. ಬ್ರಹ್ಮದೇವತ ಎನ್ನುತ್ತಾರೆ. ಶಿವನನ್ನು ಪರಮಪಿತ ಪರಮಾತ್ಮ ಎಂದೇ ಕರೆಯುತ್ತಾರೆ. ಶಿವದೇವತ ಎಂದು ಎಂದಿಗೂ ಹೇಳುವುದಿಲ್ಲ. ಶಿವ ಪರಮಾತ್ಮ ಎಂದೇ ಹೇಳುತ್ತಾರೆ. ಅವರನ್ನು ನಂತರ ಸರ್ವವ್ಯಾಪಿ ಎಂದು ಹೇಗೆ ಹೇಳಲಾಗುತ್ತದೆ? ಪತಿತರನ್ನು ಪಾವನ ಮಾಡುವ ಕರ್ತವ್ಯ ಮಾಡಬೇಕೆಂದರೆ ಕಲ್ಲು ಮಣ್ಣಿನಲ್ಲಿ ಹೋಗಿ ಮಾಡುತ್ತಾರೆ ಏನು? ಇದಕ್ಕೆ ಘೋರಾಂಧಕಾರ ಎನ್ನಲಾಗುತ್ತದೆ. ಇದು ಸಹ ಡ್ರಾಮಾದಲ್ಲಿ ನಿಗದಿಯಾಗಿದೆ.
ತಂದೆ ಬಂದು ಯದಾ ಯದಾ ಹಿ ಧರ್ಮಸ್ಯ ಗ್ಲಾನಿರ್ಭವತಿ ಭಾರತ ಎಂಬುದನ್ನು ತಿಳಿಸುತ್ತಾರೆ. ಯಾರ ಗ್ಲಾನಿ? ಆ ಜನರಂತೂ ಶ್ಲೋಕವನ್ನು ತಿಳಿಸಿ ನಂತರ ಅರ್ಥೈಸುತ್ತಾರೆ. ಇದನ್ನಂತೂ ನೀವು ಮಕ್ಕಳು ಅಲ್ಲಿಗೆ ಹೋಗಿ ನೋಡಬೇಕು. ನಾವು ಇದರ ಅರ್ಥವನ್ನು ತಿಳಿಸುತ್ತೇವೆ ಎಂದು ಹೇಳಬೇಕು. ನಂತರ ತಕ್ಷಣ ಕುಳಿತು ತಿಳಿಸಬೇಕು. ಇವರು ಬೀಕೆ ಆಗಿದ್ದಾರೆ ಎಂದು ಎಲ್ಲಿ ತಿಳಿದುಕೊಳ್ಳುತ್ತಾರೆ? ಭಲೆ ಶ್ವೇತ ವಸ್ತ್ರವಿರಲಿ, ಆದರೆ ಟಸ್ಸೆಯಲ್ಲಿ ಒತ್ತಿದೆ. ನೀವು ಎಲ್ಲಿ ಬೇಕಿದ್ದರೂ ಹೋಗಿ ಕೇಳಬಹುದು ಮತ್ತು ಇದರ ಅರ್ಥವನ್ನಾದರೂ ತಿಳಿಸಿ ಎಂದು ಹೇಳಬಹುದು. ಅವರು ಏನು ತಿಳಿಸುತ್ತಾರೆ ಎಂದು ನೋಡಿ. ಬಾಕಿ ಎಷ್ಟೆಲ್ಲ ಚಿತ್ರವಂತೂ ವಿಸ್ತಾರವಾಗಿ ತಿಳಿದುಕೊಳ್ಳುವಂಥದ್ದಾಗಿದೆ. ಅಪಾರ ಜ್ಞಾನವಿದೆ. ಸಾಗರವನ್ನು ಸ್ಯಾಹಿ ಮಾಡಿಕೊಳ್ಳಿ, ಆದರೂ ಸಹ ಅಂತ್ಯವಾಗುವುದಿಲ್ಲ. ನಂತರ ಕ್ಷಣದ ವಿಚಾರವನ್ನು ತಿಳಿಸಿ, ನಂತರ ತಂದೆಯ ಪರಿಚಯ ಕೊಡಬೇಕು. ಆ ಪಾರಲೌಕಿಕ ತಂದೆಯೇ ಸ್ವರ್ಗದ ರಚಯಿತನಾಗಿದ್ದಾರೆ. ನಾವೆಲ್ಲರೂ ಅವರ ಮಕ್ಕಳು ಸಹೋದರರಾಗಿದ್ದೇವೆ. ಅಂದ ಮೇಲೆ ನಮಗೂ ಸಹ ಖಂಡಿತ ಸ್ವರ್ಗದ ರಾಜ್ಯವಿರಬೇಕು. ಆದರೆ ಎಲ್ಲರಿಗೂ ಸಿಗಲು ಸಾಧ್ಯವಿಲ್ಲ. ತಂದೆ ಬರುವುದೇ ಭಾರತದಲ್ಲಿ ಮತ್ತು ಭಾರತವಾಸಿಗಳೇ ಸ್ವರ್ಗವಾಸಿಯಾಗುತ್ತಾರೆ. ಅನ್ಯರಂತೂ ಬರುವುದೇ ಕೊನೆಯಲ್ಲಿ. ಇದಂತೂ ಬಹಳ ಸಹಜವಾಗಿದೆ, ಆದರೆ ತಿಳಿದುಕೊಳ್ಳುವುದಿಲ್ಲ. ಬಾಬಾ ಅವರಿಗಂತೂ ಆಶ್ಚರ್ಯವಾಗುತ್ತದೆ. ಒಂದು ದಿನ ಗಣಿಕೆಯರು ಇತ್ಯಾದಿಯರೂ ಬಂದು ಕೇಳುತ್ತಾರೆ. ಕೊನೆಯಲ್ಲಿ ಬರುವವರು ತೀಕ್ಷ್ಣವಾಗಿ ಹೋಗುತ್ತಾರೆ. ಅಲ್ಲಿಯೂ ಯಾರಾದರೂ ಹೋಗಿ ಸರ್ವಿಸ್ ಮಾಡಬಹುದು. ಅನೇಕರಿಗೆ ನಾಚಿಕೆಯಾಗುತ್ತದೆ, ದೇಹಾಭಿಮಾನ ಬಹಳವಿದೆ. ವೇಶ್ಯರಿಗೂ ಸಹ ತಿಳಿಸಬೇಕೆಂದು ಬಾಬಾ ಹೇಳುತ್ತಾರೆ. ಭಾರತದ ಹೆಸರನ್ನು ಸಹ ಅವರುಗಳೇ ಬೀಳಿಸಿದ್ದಾರೆ. ಇದರಲ್ಲಿ ಮುಖ್ಯವಾಗಿ ಯೋಗ ಬಲ ಬೇಕು. ಪೂರ್ಣವೇ ಪತಿತರಾಗಿದ್ದಾರೆ. ಪಾವನರಾಗುವುದಕ್ಕಾಗಿ ನೆನಪಿನ ಯಾತ್ರೆ ಬೇಕು. ಈಗ ಆ ನೆನಪಿನ ಬಲ ಸ್ವಲ್ಪ ಕಡಿಮೆ ಇದೆ. ಕೆಲವರಲ್ಲಿ ಜ್ಞಾನವಿದೆ, ಮತ್ತೆ ನೆನಪು ಕಡಿಮೆ ಇದೆ. ಕಷ್ಟದ ಸಬ್ಜೆಕ್ಟ್ ಆಗಿದೆ. ಇದರಲ್ಲಿ ಯಾವಾಗ ಉತ್ತೀರ್ಣರಾಗತ್ತೀರೋ ಆಗ ಗಣಿಕೆಯರ ಉದ್ಧಾರ ಮಾಡಲು ಸಾಧ್ಯ. ಒಳ್ಳೊಳ್ಳೆ ಅನುಭವಿ ಮಾತೆಯರು ಹೋಗಿ ತಿಳಿಸಲಿ. ಕನ್ಯರಿಗಂತೂ ಅನುಭವವಿಲ್ಲ, ಮಾತೆಯರು ತಿಳಿಸಬಹುದು. ಪವಿತ್ರರಾಗಿ ಆಗ ವಿಶ್ವದ ಮಾಲೀಕರಾಗುತ್ತೀರಾ ಎಂದು ತಂದೆ ಹೇಳುತ್ತಾರೆ. ಜಗತ್ತೇ ಶಿವಾಲಯವಾಗುತ್ತದೆ. ಸತ್ಯುಗಕ್ಕೆ ಶಿವಾಲಯ ಎನ್ನಲಾಗುತ್ತದೆ. ಅಲ್ಲಿ ಅಪಾರ ಸುಖವಿದೆ. ಈಗ ಪವಿತ್ರರಾಗುವ ಪ್ರತಿಜ್ಞೆ ಮಾಡಿ ಎಂದು ತಂದೆ ಹೇಳುತ್ತಾರೆ ಎಂದು ಅವರಿಗೂ ತಿಳಿಸಿ. ಆ ರೀತಿ ಪತಿತರನ್ನು ಪಾವನ ಮಾಡುವ ಕತ್ತಿ ಬಹಳ ತೀಕ್ಷ್ಣವಾಗಿರಬೇಕು. ಇದರಲ್ಲಿ ಬಹುಶಃ ಈಗ ತಡವಿದೆ. ತಿಳಿಸುವುದರಲ್ಲಿಯೂ ಕ್ರಮಾನುಸಾರವಾಗಿದ್ದಾರೆ. ಸೇವಾ ಕೇಂದ್ರದಲ್ಲಿರುತ್ತಾರೆ. ಎಲ್ಲರೂ ಏಕರಸವಾಗಿಲ್ಲ ಎಂಬುದು ಬಾಬಾ ಅವರಿಗೆ ತಿಳಿದಿದೆ. ಸರ್ವಿಸ್ನಲ್ಲಿ ಯಾರು ಹೋಗುತ್ತಾರೆಯೋ ಅವರಲ್ಲಿ ಹಗಲು ರಾತ್ರಿಯ ಅಂತರವಿದೆ. ಅಂದ ಮೇಲೆ ಮೊದಲು ಯಾರಿಗಾದರೂ ತಿಳಿಸುವಾಗ ತಂದೆಯದ್ದೇ ಪರಿಚಯ ನೀಡಿ, ತಂದೆಯದ್ದೇ ಮಹಿಮೆ ಮಾಡಿ. ಎಷ್ಟು ಗುಣಗಳು ತಂದೆಯ ಹೊರತಾಗಿ ಮತ್ಯಾರದ್ದೂ ಆಗಲು ಸಾಧ್ಯವಿಲ್ಲ. ಅವರೇ ಗುಣವಂತರನ್ನಾಗಿ ಮಾಡುತ್ತಾರೆ. ತಂದೆಯೇ ಸತ್ಯುಗದ ಸ್ಥಾಪನೆ ಮಾಡುತ್ತಾರೆ. ಈಗ ಇದು ಸಂಗಮ ಯುಗವಾಗಿದೆ. ಈಗ ನೀವು ಪುರುಷೋತ್ತಮರಾಗುತ್ತಿದ್ದೀರ. ನೀವು ಆತ್ಮಗಳಿಗೆ ತಿಳಿಸುತ್ತೇವೆ. ಆತ್ಮದ್ದೇ ಶರೀರವಿದೆ ಎಂಬುದನ್ನಂತೂ ತಿಳಿಸುತ್ತೀರ. ಯಾರಾದರೂ ಎಷ್ಟರ ಮಟ್ಟಿಗೆ ಅರ್ಥ ಮಾಡಿಕೊಳ್ಳುತ್ತಿದ್ದಾರೆ ಎಂಬುದು ಮುಖದಿಂದ ಗೊತ್ತಾಗುತ್ತದೆ. ಕೆಲವರು ಮೂಡಿಯಾಗಿದ್ದರೆ ಪೂರ್ಣ ಮುಖವೇ ಬದಲಾಗುತ್ತದೆ. ಆತ್ಮವೆಂದು ತಿಳಿದು ಕುಳಿತಾಗ ಮುಖವೂ ಚೆನ್ನಾಗಿರುತ್ತದೆ. ಈ ಅಭ್ಯಾಸವೂ ಆಗುತ್ತದೆ. ಮನೆ ಗೃಹಸ್ಥದಲ್ಲಿರುವವರು ಅಷ್ಟು ಉತ್ಸಾಹದಲ್ಲಿರಲು ಸಾಧ್ಯವಿಲ್ಲ. ಏಕೆಂದರೆ ಕಾರ್ಯವ್ಯವಹಾರಗಳಲ್ಲಿ ತೊಡಗಿರುತ್ತಾರೆ. ಪೂರ್ಣ ಅಭ್ಯಾಸ ಮಾಡಿದಾಗ ನಡೆಯುತ್ತ, ಓಡಾಡುತ್ತ, ನಿಲ್ಲುತ್ತ, ಕೂರುತ್ತ ಪರಿಪಕ್ವವಾಗುತ್ತೀರ. ನೆನಪಿನಿಂದಲೇ ನೀವು ಪಾವನರಾಗತ್ತೀರ. ಆತ್ಮ ಎಷ್ಟು ಯೋಗದಲ್ಲಿರುತ್ತದೆಯೋ ಅಷ್ಟು ಪಾವನವಾಗುತ್ತದೆ. ಸತ್ಯುಗದಲ್ಲಿ ನೀವು ಸತೋಪ್ರಧಾನರಾಗಿದ್ದೀರಿ. ಆಗ ಬಹಳ ಖುಷಿ ಇತ್ತು. ಈಗ ಸಂಗಮದಲ್ಲಿ ನೀವು ನಗುತ್ತ ಖುಷಿಯಲ್ಲಿರುತ್ತೀರ. ಪಾರಲೌಕಿಕ ತಂದೆ ಸಿಕ್ಕಿದ್ದಾರೆ, ಮತ್ತೇನು ಬೇಕು? ತಂದೆಯ ಮೇಲಂತೂ ಬಲಿಹಾರಿಯಾಗಬೇಕು. ಶ್ರೀಮಂತರು ಎಲ್ಲೋ ಕೆಲವರು ಶ್ರಮದಿಂದ ತಯಾರಾಗುತ್ತಾರೆ, ಬಡವರಿಗೆಯೇ ಸಿಗುತ್ತದೆ. ಡ್ರಾಮಾ ಅದೇ ರೀತಿ ಮಾಡಲ್ಪಟ್ಟಿದೆ. ನಿಧಾನ ನಿಧಾನವಾಗಿ ವೃದ್ಧಿ ಹೊಂದುತ್ತಿರುತ್ತಾರೆ. ಕೋಟಿಗಳಲ್ಲಿ ಕೆಲವರು ವಿಜಯಮಾಲೆಯ ಮಣಿಯಾಗುತ್ತಾರೆ. ಬಾಕಿ ಪ್ರಜೆಯಂತೂ ಕ್ರಮಾನುಸಾರವಾಗಿ ಆಗಿಯೇ ಆಗುತ್ತಾರೆ. ಎಷ್ಟು ಮಂದಿ ಆಗುತ್ತಾರೆ? ಶ್ರೀಮಂತರು ಬಡವರು ಎಲ್ಲರೂ ಇರುತ್ತಾರೆ. ಈ ಪೂರ್ಣ ರಾಜಧಾನಿ ಸ್ಥಾಪನೆ ಆಗುತ್ತಿದೆ. ಬಾಕಿ ಎಲ್ಲರೂ ತಮ್ಮ ತಮ್ಮ ವಿಭಾಗಕ್ಕೆ ಹೊರಟು ಹೋಗುತ್ತಾರೆ. ಅಂದ ಮೇಲೆ ಮಕ್ಕಳು ದೈವಿ ಗುಣಗಳನ್ನು ಸಹ ಧಾರಣೆ ಮಾಡಿಕೊಳ್ಳಬೇಕೆಂದು ತಂದೆ ತಿಳಿಸುತ್ತಾರೆ. ನಿಮ್ಮ ಆಹಾರ ಪಾನೀಯವೂ ಚೆನ್ನಾಗಿರಬೇಕು. ನಾನು ಇಂತಹ ವಸ್ತುವನ್ನು ತಿನ್ನಬೇಕು ಎಂಬ ಆಸೆಯನ್ನು ನೀವು ಎಂದಿಗೂ ಇಟ್ಟುಕೊಳ್ಳಬಾರದು. ಈ ಆಸೆಗಳು ಇಲ್ಲಿ ಇರುತ್ತವೆ. ಬಾಬಾ ಅವರು ದೊಡ್ಡ ದೊಡ್ಡ ವಾನಪ್ರಸ್ಥಿಗಳ ಆಶ್ರಮವನ್ನು ನೋಡಿದ್ದಾರೆ.
ಬಹಳ ಶಾಂತಿಯಲ್ಲಿರುತ್ತಾರೆ. ಇಲ್ಲಂತೂ ಈ ಅಪರಿಮಿತವಾದ ಎಲ್ಲ ವಿಚಾರಗಳನ್ನು ತಂದೆ ತಿಳಿಸುತ್ತಾರೆ. ವೇಶ್ಯರು ಗಣಿಕೆಯರೂ ಸಹ ಎಂತೆಂಥವರು ಬರುತ್ತಾರೆ ಎಂದರೆ ಅವರು ನಿಮಗಿಂತಲೂ ತೀಕ್ಷ್ಣವಾಗಿ ಮುಂದೆ ಹೋಗುತ್ತಾರೆ. ಬಹಳ ಫಸ್ಟ್ ಕ್ಲಾಸ್ ಹಾಡುಗಳನ್ನು ಹಾಡುತ್ತಾರೆ. ಅದನ್ನು ಕೇಳುತ್ತಿದ್ದಂತೆ ಖುಷಿಯ ಪಾದರಸ ಏರಿ ಹೋಗುತ್ತದೆ. ಯಾವಾಗ ಆ ರೀತಿ ಬಿದ್ದಿರುವವರಿಗೆ ನೀವು ತಿಳಿಸಿ ಶ್ರೇಷ್ಠರನ್ನಾಗಿ ಮಾಡುತ್ತೀರೋ ಆಗ ನಿಮ್ಮ ಹೆಸರು ಸಹ ಬಹಳ ಶ್ರೇಷ್ಠವಾಗುತ್ತದೆ. ಇವರಂತೂ ವೇಶ್ಯರನ್ನೂ ಸಹ ಎಷ್ಟು ಶ್ರೇಷ್ಠ ಮಾಡುತ್ತಾರೆ ಎಂದು ಆಗ ಹೇಳುತ್ತಾರೆ. ನಾವು ಶೂದ್ರರಾಗಿದ್ದೆವು, ಈಗ ಬ್ರಾಹ್ಮಣರಾಗಿದ್ದೇವೆ, ಮತ್ತೆ ನಾವೇ ದೇವತೆ ಕ್ಷತ್ರಿಯರಾಗುತ್ತೇವೆ ಎಂದು ಸ್ವತಃವೇ ಹೇಳುತ್ತಾರೆ. ಇವರು ಒಳ್ಳೆಯ ಉನ್ನತಿಯನ್ನು ಪಡೆಯುತ್ತಾರೋ ಇಲ್ಲವೋ ಎಂದು ಬಾಬಾ ಪ್ರತಿಯೊಬ್ಬರನ್ನೂ ನೋಡಿ ತಿಳಿದುಕೊಳ್ಳಬಹುದು. ಕೊನೆಯಲ್ಲಿ ಬರುವವರು ಅವರಿಗಿಂತ ಮುಂದೆ ಏರಿ ಹೋಗುತ್ತಾರೆ. ಮುಂದೆ ಸಾಗುತ್ತಾ ನೀವು ಎಲ್ಲವನ್ನೂ ನೋಡುತ್ತೀರ, ಈಗಲೂ ಸಹ ನೋಡುತ್ತಿದ್ದೀರ. ಹೊಸ ಮಕ್ಕಳು ಸರ್ವಿಸ್ನಲ್ಲಿ ಎಷ್ಟು ಹುರುಪಿನಿಂದ ಮುಂದೆ ಬರುತ್ತಾರೆ. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತಾಪಿತಾ ಬಾಪ್ದಾದರವರ ಸವಿನೆನಪು ಮತ್ತು ಸುಪ್ರಭಾತ. ಆತ್ಮೀಯ ಮಕ್ಕಳಿಗೆ ಆತ್ಮೀಯ ತಂದೆಯ ನಮಸ್ಕಾರ. ಆತ್ಮೀಯ ತಂದೆಗೆ ಆತ್ಮೀಯ ಮಕ್ಕಳ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ. ಮೊದಲನೆಯದು, ಪತಿತರನ್ನು ಪಾವನ ಮಾಡುವ ಸೇವೆ ಮಾಡಿ. ಗಣಿಕೆಯರು ವೇಶ್ಯರಿಗೂ ಜ್ಞಾನ ನೀಡಿ ಬಿದ್ದಿರುವವರನ್ನು ಮೇಲೆತ್ತಿ ಅವರ ಉದ್ಧಾರ ಮಾಡಿ. ಆಗ ಹೆಸರು ಪ್ರಸಿದ್ಧವಾಗುತ್ತದೆ. ಎರಡನೆಯದ್ದು, ಸ್ವಯಂನ ದೃಷ್ಟಿಯನ್ನು ಪವಿತ್ರ ಮಾಡಿಕೊಳ್ಳಲು ನಡೆಯುತ್ತ ಓಡಾಡುತ್ತ ನಾನು ಆತ್ಮನಾಗಿದ್ದೇನೆ, ಆತ್ಮದ ಜೊತೆಗೆ ಮಾತನಾಡುತ್ತೇನೆ ಎಂಬ ಅಭ್ಯಾಸ ಮಾಡಿ. ತಂದೆಯ ನೆನಪಿನಲ್ಲಿರಿ, ಆಗ ಪಾವನರಾಗತ್ತೀರ. ವರದಾನ: ಅನಾದಿ ಸ್ವರೂಪದ ಸ್ಮೃತಿಯ ಮೂಲಕ ಸಂತುಷ್ಟತೆಯ ಅನುಭವ ಮಾಡುವ ಮತ್ತು ಮಾಡಿಸುವಂತಹ ಸಂತುಷ್ಟಮಣಿ ಭವ. ಅನಾದಿ ಸ್ವರೂಪದ ಸ್ಮೃತಿಯ ಮೂಲಕ ಸಂತುಷ್ಟತೆಯ ಅನುಭವ ಮಾಡುವ ಮತ್ತು ಮಾಡಿಸುವಂತಹ ಸಂತುಷ್ಟಮಣಿ ಭವ. ತನ್ನ ಅನಾದಿ ಮತ್ತು ಆದಿ ಸ್ವರೂಪವನ್ನು ಸ್ಮೃತಿಯಲ್ಲಿ ತಂದುಕೊಳ್ಳಿ ಮತ್ತು ಅದೇ ಸ್ಮೃತಿ ಸ್ವರೂಪದಲ್ಲಿ ಸ್ಥಿತರಾಗಿ. ಆಗ ಸ್ವಯಂ ಸಹ ಸ್ವಯಂನಿಂದ ಸಂತುಷ್ಟರಾಗಿರುತ್ತೀರ ಹಾಗೂ ಅನ್ಯರಿಗೂ ಸಂತುಷ್ಟತೆಯ ವಿಶೇಷತೆಯ ಅನುಭವ ಮಾಡಿಸಲು ಸಾಧ್ಯ.
ಅಸಂತುಷ್ಟತೆಯ ಕಾರಣ ಅಪ್ರಾಪ್ತಿಯಾಗಿರುತ್ತದೆ. ಏನನ್ನು ಪಡೆಯಬೇಕಿತ್ತೋ ಅದನ್ನು ಪಡೆದೆ ಎಂಬುದು ನಿಮ್ಮ ಸ್ಲೋಗನ್ ಆಗಿದೆ. ತಂದೆಯ ಮಗುವಾಗುವುದು ಎಂದರೆ ಆಸ್ತಿಯ ಅಧಿಕಾರಿಯಾಗುವುದು. ಅಂತಹ ಅಧಿಕಾರಿ ಆತ್ಮಗಳು ಸದಾ ಸಂಪನ್ನ ಸಂತುಷ್ಟಮಣಿಯಾಗಿರುತ್ತಾರೆ. ಸ್ಲೋಗನ್: ತಂದೆ ಸಮಾನರಾಗಲು ತಿಳಿದುಕೊಳ್ಳುವುದು, ಬಯಸುವುದು ಮತ್ತು ಮಾಡುವುದು, ಇವು ಮೂರುಗಳ ಸಮಾನತೆ ಇರಲಿ. ತಂದೆ ಸಮಾನರಾಗಲು ತಿಳಿದುಕೊಳ್ಳುವುದು, ಬಯಸುವುದು ಮತ್ತು ಮಾಡುವುದು, ಇವು ಮೂರುಗಳ ಸಮಾನತೆ ಇರಲಿ. ಅವ್ಯಕ್ತಿ ಸೈಲೆನ್ಸ್ನ ಮೂಲಕ ಡಬಲ್ ಲೈಟ್ ಫರಿಷ್ಠಾ ಸ್ಥಿತಿಯ ಅನುಭವ ಮಾಡಿ. ವರದಾನಿ ರೂಪದಿಂದ ಸೇವೆ ಮಾಡುವುದಕ್ಕಾಗಿ ಮೊದಲು ಸ್ವಯಂನಲ್ಲಿ ಶುದ್ಧ ಸಂಕಲ್ಪವನ್ನು ಧಾರಣೆ ಮಾಡಿಕೊಳ್ಳಿ. ಇಡೀ ದಿನ ಶುದ್ಧ ಸಂಕಲ್ಪಗಳ ಸಾಗರದಲ್ಲಿ ತೇಲುತ್ತೀರಿ ಮತ್ತು ಯಾವ ಸಮಯದಲ್ಲಿ ಬೇಕೋ ಆಗ ಶುದ್ಧ ಸಂಕಲ್ಪಗಳ ಸಾಗರದ ಆಳದಲ್ಲಿ ಹೋಗಿ ಸೈಲೆನ್ಸ್ ಸ್ವರೂಪರಾಗಿ ಬಿಡಿ. ನಿಮ್ಮ ಈ ಆಳವಾದ ಸೈಲೆನ್ಸ್ ಸ್ಥಿತಿ ವಾಯುಮಂಡಲದ ಪರಿವರ್ತನೆ ಮಾಡಿಬಿಡುತ್ತದೆ ಮತ್ತು ತಾವು ಸ್ವಯಂವನ್ನು ಡಬಲ್ ಲೈಟ್ ಫರಿಷ್ಠ ಎಂದು ಅನುಭವ ಮಾಡುತ್ತೀರ.
ಓಂ ಶಾಂತಿ.